ಬಸವಾದಿ ಶರಣರನ್ನು, ಆರಾಧ್ಯ ಗುರು ಚನ್ನಬಸವೇಶ್ವರನನ್ನು ಧ್ಯಾನಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಅಧ್ಯಕ್ಷರಿಗೂ, ಈ ಒಂದು ಕಾರ್ಯಕ್ರಮದಲ್ಲಿ ನಡೆದಂತಹ ಉಪನ್ಯಾಸಕರಿಗೂ, ಉಳಿದಂತಹ ಎಲ್ಲ ಶರಣರಿಗೂ ಶರಣೆಯರಿಗೂ, ಇಲ್ಲೆಲ್ಲಂತ ಸಮಸ್ತ ಶರಣ ತಂದೆ ತಾಯಿಗಳು ಹಾಗೂ ವಿದ್ಯಾರ್ಥಿಗಳಿಗೂ ಶರಣ ಶರಣಾರ್ಥಿಗಳು. ಇದೇ ತನಕ ನಮ್ಮ ಬಾದರ್ಲಿ ಸಾವಿತ್ರಮ್ಮನವರು ಮತ್ತು ರಮೇಶ್ ಅವರು ಬಹಳಷ್ಟು ವಿಷಯಗಳನ್ನು ಹೇಳಿದರು. ನಮ್ಮ ಸಾವಿತ್ರಮ್ಮನವರು ತಮ್ಮ ಜೀವನದ ಅನುಭವವನ್ನು ಹೇಳಿದರೆ, ನಮ್ಮ ರಮೇಶ್ ಸರ್ ಅವರು ಬಸವಾದಿ ಶರಣರ ವಿಚಾರಧಾರೆಗಳನ್ನು ಬಹಳ ಮಾರ್ಮಿಕವಾಗಿ ಹೇಳಿದರು. ಶರಣರು ಯಾವ ರೀತಿ ಸಮಾಜವನ್ನು ತಿದ್ದಿದರು ಮತ್ತು ತಾವು ನಡೆದಿರತಕ್ಕಂಥ ವಿಚಾರವನ್ನು ಅಲ್ಲದೆ ಸಮಾಜದಲ್ಲಿ ಯಾವ ತೆರನಾಗಿ ಸಮಾಜವನ್ನು ಭಯಪಡಿಸಿ ಸಮಾಜದ ಉದ್ದಕ್ಕೂ ಮತ್ತೊಬ್ಬರಿಗೆ ತಾವು ದುಡಿಯದೆ ಮತ್ತೊಬ್ಬರ ವಿರುದ್ಧದಲ್ಲಿ ಊಟ ಮಾಡಿ ಮೆರೆಯುವಂತಹ ಜನರು ಹೇಗಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಬಹಳಷ್ಟು ಮಾರ್ಮಿಕವಾಗಿ ಹೇಳಿದರು. ಯಾಕಂತಂದ್ರೆ ನಮ್ಮಂತರಿಗೂ ಸಹ ಭಯಗೊಳಿಸಿ ಈಗ ಮಾಡ್ಬೇಕಂತಕ್ಕಂಥ ಜನರು ಈ ಒಂದು ಸಮಾಜದಲ್ಲಿದ್ದಾರೆ. ಕೆಲವೊಂದು ಸಾರಿ ಅಂತ ಒಂದು ಮಾತು ಕೇಳಿಬಿಟ್ಟು ಹೌದಪ್ಪ ನಾವು ಮಾಡ್ಲೇಬೇಕಂತಕ್ಕಂಥ ಒಂದು ನಿರ್ಧಾರ ನಮ್ಮಂತ ಬರ್ತಾವ. ಅಂತ ನಿಮ್ಮಂತ ಸಂಸಾರಿಕರಲ್ಲಿ ಅದೇನು ದೊಡ್ಡದಲ್ಲ. ಅಂತ ಒಂದು ಸಮಾಜಘಾತಕರನ್ನು ನಾವು ಧೈರ್ಯವಾಗಿ ಎದುರಿಸಿ ನಮ್ಮ ಕಾಯಕ ನಿಷ್ಠೆಯನ್ನು ತೋರಿಸಿ ಬಸವಾದಿ ಶರಣರ ನಡೆನುಡಿಗಳನ್ನು ನಮ್ಮ ಜೀವನವನ್ನು ಅಳವಡಿಸಿಕೊಂಡಾಗ ನಮ್ಮ ಜೀವನ ಸಾರ್ಥಕ. ಅಂತ ಒಂದು ಸಾರ್ಥಕತೆಯನ್ನು ನಾವು ಸಾರ್ಥಕತೆಯ ಜೀವನವನ್ನು ನಾವು ಬಾಳಬೇಕಂತಕ್ಕಂಥ ವಿಚಾರವನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾಳೆಯಿಂದ ಒಂದು ಚಿಕ್ಕ ಬದಲಾವಣೆಯನ್ನು ತಾವು ಮಾಡಿಕೊಳ್ಳಬೇಕು ನನ್ನ ಸಲಹೆ. ಯಾಕಂದ್ರೆ ಅದು ನಿಮ್ಗೆ ಬಿಟ್ಟಿದ್ದು. ನಮ್ಮ ವಿದ್ಯಾರ್ಥಿನಿಯರು ಧೈರ್ಯ ಕೊಡಬೇಕಾಯ್ತಂದ್ರೆ ಸಣ್ಣ ಒಂದು ಎರಡು ನಿಮಿಷದಲ್ಲಿ ಅವರಿಗೆ ಒಂದು ವಚನ ಮತ್ತು ವಚನ ಅರ್ಥ ಹೇಳಿಸಿದ ಉಳಿದವರಿಗೆ ನೀವು ಸಮಯ ಕೊಟ್ಟು ಒಳ್ಳೆಯದು ಅಂತಕ್ಕಂಥ ನಮ್ಮ ಅದನ್ನು ವಿಚಾರ ಮಾಡಿ ನೀವು ಮುಂದುವರಿ ಅಂತಕ್ಕಂಥ ಆಶೆಯನ್ನು ಮಾಡುತ್ತಾ ನಮ್ಮ ನಿಮ್ಮೆಲ್ಲರಿಗೂ ಬಸವಾದಿ ಶರಣರ ಚನ್ನಬಸವೇಶ್ವರನ ಆಶೀರ್ವಾದ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು.
ಪರಮ ಪೂಜ್ಯರಾದಂಥ ಸ್ವಾಮೀಜಿಯವರ ನುಡಿಗಳನ್ನಾಡಿದಂಥ ಮತ್ತು ನಮಗೆ ವಿದ್ಯಾರ್ಥಿನಿಯರಿಗೂ ಕೂಡ ಅವಕಾಶ ಅಪ್ಪ ಅವಕಾಶ ಕೂಡ ಹೇಳಿದ್ವಿ, ಅವ್ರು ಉಪಯೋಗ ಮಾಡ್ತೀವಿ ಹೇಳಿದ್ವಿ.
ಹೇಳ್ಬೇಕ್ರಿ ಅವ್ರು.
ಯಾರು ನಾಳೆಯಿಂದ ಸಾಧ್ಯ ಆಗುತ್ತಾ ವಚನ ಗಾಯನವನ್ನು ಮಾಡ್ರಿ.
ವಚನ ಗಾಯನ ಬೇಡ್ರಿ, ಒಂದ್ ವಚನ ಹೇಳೋದ್ರ ಅರ್ಥ ಹೇಳ್ಬಿಡ್ರಿ.
ಅಲ್ಲ, ಏನ್ ಅನುಕೂಲ ಆಗುತ್ತೆ ಅದನ್ನ ಮಾಡೋಣ.
ಎರಡೇ ಮಿನಿಟ್ ಅವ್ರು ಬಾಳ್ ಬೇಕು.
ಈಗ ನಾವು ಹುಡುಕಾಡಕ್ ಹೋಗ್ಬೇಕು. ಈಗ ನೀಲಮ್ಮ ಹೂವ ಮಾಡ್ತೀವಿ, ನಾವು ಮಾಡೋದೇ ದೊಡ್ಡದಲ್ಲ, ನೀಲಮ್ಮ ಮಾಡೋದೇ ದೊಡ್ಡದಲ್ಲ, ಅದಕ್ಕೆ ನೀವು ಮಾಡಕೂಡದು. ಈಗ ಇಲ್ಲ ಅಂದ್ರೆ ನಾವು ಅನಿವಾರ್ಯ ಏನ್ ಮಾಡ್ತೀವಿ, ಕಾರ್ಯಕ್ರಮ ನಡೀಬೇಕಾಗಿತ್ತ ನಮ್ಗೇನಪ್ಪ ಜಲ್ದಿ ಜಲ್ದಿ ಆಗ್ತಿದೆ, ಬಹಳ ಅವಸರ ಮಾಡ್ತಿರ್ತಾರೆ.
ಇಲ್ಲ ಅಂದ್ರೆ ದಿವಸ ಒಂದು ವಚನ ಕಲಿತಾರೆ ಅವ್ರು.
ಅವಾಗೆಲ್ಲ ಹತ್ತು ಗಂಟೆಲ್ಲ ಕಾರ್ಯಕ್ರಮ ಮಾಡ್ತಿದ್ವಿ. ಈಗ ಏನಿದ್ರೆ ಗಡಗಡ ಮುಗಿದು ಹೋಗ್ತೀವಿ. ಹೋದ ವರ್ಷ ನಡೆದಂತಿದೆ ಹಂಗಾಗ್ಬಿಡ್ತೀವಿ. ಹೋದ ವರ್ಷನೂ ಚೆನ್ನಾಗಿ ಇಷ್ಟೇ ಗೊತ್ತಾಗ್ತದೆ. ಹಂಗಾಗಿ ನಾವು ನಿರೂಪಣೆ ಮಾಡೋದು ಏನಂದ್ರೆ ಬೈತಾರೆ, ಇಲ್ಲ ಗಡಗಡ ಮಾಡ್ರಿ ನೀವು ಭಾಳ ಮತ್ತೆ ಅವ್ರು ಮಾಡಿ ಬಿಟ್ಟಿರ್ತಾರ, ನೀವಂತ ಸರ್ ಎಕ್ಸ್ಪ್ಲೇನ್ ಮಾಡಕ್ ಹೋಗ್ಬಾರ್ದು.
ಆಯ್ತು.
ಒಂದು ಕ್ಷಮೆ ಇರಲಿ. ನನಗೆ ಅನುಭವದ ಮಾತುಗಳಾಡೋದಕ್ಕೆ ತೊದಲು ನುಡಿಗಳ ಮೊದಲ ವೇದಿಕೆ ಇದು. ಹಾಗಾಗಿ ನಾನು ಇದನ್ನ ಸ್ವೀಕರಿಸಕ್ಕೆ ಬಯಸಲ್ಲ. ಅದರ ವಿಶ್ವಗುರು ಬಸವಣ್ಣನವರಿಗೆ ಸಲ್ಲಲಿ ಅಂತ ಹೇಳಿ.
ಇಲ್ಲ, ಅವ್ರ ಪರವಾಗಿ ನಿಮ್ಗೆ ಮತ್ತೆ ಅವ್ರ ಆಶೀರ್ವಾದ ಆಗ್ಬೇಕಲ್ಲ, ಬಸವಣ್ಣ ಆಶೀರ್ವಾದ ಕೊಡ್ರಿ,
ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಲ್ಲ ಅನ್ನೋದಕ್ಕಷ್ಟೇ ಒಂದು ಆಶಯ.
ಬರ್ರಿ
ಬಸವಾದಿ ಶರಣರು ಇನ್ನು ನಿಮ್ಮಿಂದ ಹೆಚ್ಚಿನ ಅನುಭವವನ್ನ ನಮ್ಮ ಸಮಾಜಕ್ಕೆ, ನಮ್ಮ ಸಮೂಹಕ್ಕೆ ನೀಡಂತ ಹೇಳ್ತಾ ಕುಮಾರಿ ಅಶ್ ಸಾರಿ ಅಶ್ವಿನಿ ಮತ್ತು ಮಹೇಶ್ ಅಣ್ಣನವರು ಬಂದು ಅವರಿಗೆ ಗೌರವ ಸಮರ್ಪಿಸಬೇಕಾಗಿ ವಿನಂತಿಸಿಕೊಳ್ತೇನೆ.
ಅಮ್ಮ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ
ಆ ರುದ್ರಾಕ್ಷಿ ಕೊಡ್ರಿ, ರುದ್ರಾಕ್ಷಿ ಕೊಡ್ರಿ ಸರ್.
ಸಂಗನ ಬಸವ ಬಾಯಂಬಲಿಯನ್ನ
ಹಾಕ್ ರುದ್ರಾಕ್ಷಿ, ಹಾಕ್ ರುದ್ರಾಕ್ಷಿ ಕಟ್ರಿ.
ಕಾಯಂಬಲ್ಲಿ ಸರ್ವಜ್ಞಾನಿಯಾದೆನು ಎಂದು ಭಜಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನು. ಇಂತೆ ಬಸವಾಕ್ಷರತ್ರಯಗಳನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದ ಕಂಡು ಆನು ನೀನು ಬಸವ ಬಸವ ಎಂದು ಬದುಕಿರುವ ಗುರೇಶ್ವರ. ಓಂ ಶ್ರೀ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಗೌರವ ಸಮರ್ಪಿಸಿದಂತ ಹೂಗಾರ್ ಕುಟುಂಬದವರಿಗೂ ಮತ್ತು ಅಶ್ವಿನಿ ರಮೇಶ್ ಅಗ್ನಿ ಸರ್ ಅವರಿಗೆ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳು. ಅದೇ ರೀತಿಯಾಗಿ.